ಪುತ್ತೂರಿಗೆ ಬಜೆಟ್ನಲ್ಲಿ ಮೆಡಿಕಲ್ ಕಾಲೇಜು ಘೋಷಣೆಯಾದ ಮರುದಿನವೇ ಬೆಂಗಳೂರಿನ ನಮ್ಮ ಕೇಂದ್ರ ಕಚೇರಿಯಿಂದ ಆದೇಶ ಬಂದಿದೆ. ಈ ಹಿನ್ನೆಲೆಯಲ್ಲಿ ಸೇಡಿಯಾಪು ಬಳಿಯ 40 ಎಕರೆ ಪ್ರದೇಶವನ್ನು ಜಿಪಿಎಸ್ ಮೂಲಕ ಪರಿಶೀಲನೆ ನಡೆಸಲಿದ್ದೇವೆ. ಪ್ರಥಮ ಹಂತದಲ್ಲಿ 25,000ದಿಂದ 30,000 ಚದರ ಮೀಟರ್ ವ್ಯಾಪ್ತಿಯಲ್ಲಿ ಮೊದಲ ಹಂತದ ಅಭಿವೃದ್ಧಿ ಕಾರ್ಯ ನಡೆಯಲಿದೆ. 300 ಬೆಡ್ ಹಾಗೂ 250 ವಿದ್ಯಾರ್ಥಿಗಳ ವ್ಯವಸ್ಥೆಗೆ ಪೂರಕವಾಗಿ ನಡೆಯಲಿದೆ. ಪ್ರಸ್ತುತ ನಾವು ವರದಿ ತಯಾರಿಸಿ ಸರ್ಕಾರಕ್ಕೆ ನೀಡಲಿದ್ದೇವೆ ಎಂದು ಆರೋಗ್ಯ ಇಲಾಖೆಯ ಉಪವಿಭಾಗದ ಕಾರ್ಯನಿರ್ವಾಹಕ ಇಂಜಿನಿಯರ್ ಗುರುಪ್ರಸಾದ್ ತಿಳಿಸಿದರು. ಪುತ್ತೂರು ಸೇಡಿಯಾಪು ಬಳಿಯಲ್ಲಿ ಮೆಡಿಕಲ್ ಕಾಲೇಜಿಗೆ ಕಾಯ್ದಿರಿಸಿದ ಜಾಗದ ಪರಿಶೀಲನೆ ಸಂದರ್ಭ ಶಾಸಕ ಆಶಾಕುಮಾರ್ ರೈ ಅಧ್ಯಕ್ಷತೆಯಲ್ಲಿ ನಡೆದ ಸಂವಹನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಪ್ರಸ್ತುತ ಇರುವ ತಾಲೂಕು ಆಸ್ಪತ್ರೆಯ ಕಟ್ಟಡಗಳು ಹಳೆಯದಾಗಿದೆ. 4,000 ಚದರ ಮೀಟರ್ನಷ್ಟು ಚಿಕ್ಕ ಜಾಗದಲ್ಲಿರುವ ಜಾಗದಲ್ಲಿ ಐಪಿಎಚ್ಎಸ್ ಹಾಗೂ ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣ ಅಸಾಧ್ಯವಾಗಿದೆ. ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾದ ಗೈಡ್ಲೈನ್ಸ್ ಪ್ರಕಾರ ಇಲ್ಲಿ ಮಾಡಲು ಸಾಧ್ಯವೇ ಇಲ್ಲ. ಹಾಗಾಗಿ ಸೇಡಿಯಾಪು ಬಳಿಯ ಹೊಸ ಜಾಗದಲ್ಲಿ ಆಸ್ಪತ್ರೆಗೆ ಪ್ರಸ್ತಾವನೆ ಸಲ್ಲಿಸಲಾಗುವುದು. ಇಲ್ಲಿನ ಪ್ರಾಕೃತಿಕ ಪರಿಸರವನ್ನು ಆದಷ್ಟು ಉಳಿಸಿಕೊಂಡು ಆಸ್ಪತ್ರೆಯ ನಿರ್ಮಾಣಕ್ಕೆ ಚಿಂತನೆ ಮಾಡಲಾಗುವುದೆಂದು ಹೇಳಿದರು.
ಹೊಸ ಜಾಗದಲ್ಲಿ ಈಗ ತೋರಿಸಿರುವ ಈ ಜಾಗದಲ್ಲಿ ಪ್ರಸ್ತಾವನೆಯನ್ನು ನಮ್ಮ ಮುಖ್ಯ ಇಂಜಿನಿಯರ್ ನಾಳೆ ತಗೊಂಡು ಬರೋದಕ್ಕೆ ಹೇಳಿದ್ದಾರೆ. ಅಲ್ಲಿ ತಗೊಂಡೋಗಿ ಮಂಡಿಸ್ತಾ ಇದ್ದೀವಿ. ಇದರಲ್ಲಿ ಪ್ರಥಮ ಹಂತವಾಗಿ, ಯಾಕೆ ಹಂತ ಹಂತವಾಗಿ ನಾವು ಅಭಿವೃದ್ಧಿ ಮಾಡಬೇಕಾಗತ್ತೆ. ಪ್ರಥಮ ಹಂತವಾಗಿ ತಾಲೂಕು ಆಸ್ಪತ್ರೆಯನ್ನು ನಿರ್ಮಾಣ ಮಾಡೋದಕ್ಕೆ ಸುಮಾರು 25,000ದಿಂದ 30,000 ಸ್ಕ್ವೇರ್ ಚದರ ಮೀಟರ್ನಷ್ಟು ಕಟ್ಟಡ ನಿರ್ಮಾಣ ಆಗುತ್ತೆ. ಅದನ್ನು ಡೀಟೇಲ್ ಆಗಿ ನಮ್ಮ ಈ ವಾರದಲ್ಲಿ ಆರ್ಕಿಟೆಕ್ಟ್ಸ್ ಬರ್ತಾರೆ, ಅವರಿಗೆ ನಾವು ಮಾಹಿತಿಯನ್ನು ಕೊಟ್ಟು ಫಸ್ಟ್ ಪ್ಲ್ಯಾನ್ ರೆಡಿ ಮಾಡಿ, ಮತ್ತು ಇದು ಒಂದೇ ಇದು ಹಂತದಲ್ಲಿ ಮುಗಿಯಲ್ಲ, ಶಾಸಕರು ಮತ್ತು ಎಲ್ಲ ಸೇರಿಕೊಂಡು 2-3 ಸಭೆಗಳನ್ನು ಮಾಡಿ, ಯಾಕೆಂದರೆ ನಾವೇನೇ ಆರ್ಕಿಟೆಕ್ಟ್ಸ್ ಇದು ಮಾಡಿದ್ರು ವೈದ್ಯರು, ಸ್ಥಳೀಯ ಸಂಸ್ಥೆಗಳು ಮತ್ತು ಶಾಸಕರೆಲ್ಲ ಸೇರಿಕೊಂಡು ಪ್ಲ್ಯಾನನ್ನು ಓಕೆ ಮಾಡಿ, ಯಾಕೆಂದರೆ ಒಂದು ಸರಿ ಕಟ್ಟಿರೋ ಕಟ್ಟಡನ ಮತ್ತೆ ಮತ್ತೆ ನಾವು ಮಾಡೋಕ್ಕಾಗಲ್ಲ. ಈ ಹಳೆಯದೆಲ್ಲ ಇಂಪ್ರೂವ್ಮೆಂಟ್ಸ್ ಮಾಡಿ ಮಾಡಿ ಎಷ್ಟೊಂದು ಇನ್ವೆಸ್ಟ್ಮೆಂಟ್ ಆಗಿರುತ್ತೆ, ಬಟ್ ಔಟ್ಪುಟ್ ಏನಾಗುತ್ತೆ ನಮಗೆ ಅಷ್ಟು ಆಗ್ತಾ ಇರಲ್ಲ.
ಇವರೆಲ್ಲ ಅಭಿಪ್ರಾಯವನ್ನು ಕಳಿಸ್ಲಿಕ್ಕೆ, ಕಲೆಕ್ಟ್ ಮಾಡಲಿಕ್ಕೆ, ಅಭಿಪ್ರಾಯವನ್ನು ಕೇಳಲಿಕ್ಕೆ ನಾವಿಲ್ಲಿ ಸೇರಿರುವಂಥದ್ದು. ಅದಕ್ಕೆ ನಾನು ಹೇಳಿರುವಂಥದ್ದು, ನಾವಿಲ್ಲಿ ಮೀಟಿಂಗ್ ಮಾಡಲಿಕ್ಕೆ ಇಲ್ಲ, ಜಾಗ ನೋಡ್ಲಿಕ್ಕೆ ಎಲ್ಲ ಹೋಗ್ಲಿಕ್ಕೆಲ್ಲ ನಮ್ಮ ಅಭಿಪ್ರಾಯ ಫಸ್ಟ್ ಮೆಡಿಕಲ್ ಕಾಲೇಜ್ ಆಗಬೇಕಿದ್ರೆ ಮೆಡಿಕಲ್ ಹಾಸ್ಪಿಟಲ್ ಆಗಬೇಕು. ಸುಮಾರು ಕನಿಷ್ಠ 300 ಬೆಡ್ಡಿನ ಆಸ್ಪತ್ರೆಗಳು ಆದರೆ 550 500 ಬೆಡ್ಡಿನ ಆಸ್ಪತ್ರೆಗಳು ಆಗಬೇಕು. ಆದರೆ ಕನಿಷ್ಠ 300 ಬೆಡ್ಡಿನ ಆಸ್ಪತ್ರೆಗಳು ಇಲ್ಲಿ ಆದರೆ ಮೆಡಿಕಲ್ ಕಾಲೇಜ್ ಮಾಡಲಿಕ್ಕೆ ಏನು ತೊಂದರೆಗಳಿಲ್ಲ. ಅದು ಮೆಡಿಕಲ್ ಕಾಲೇಜು, ಅದರ ನಂತರ ನಾವು ಅದನ್ನು ಮಾಡುವಂತಹ ಕೆಲಸವನ್ನು ಮಾಡ್ತೇವೆ. ಮತ್ತೆ ಬಿಲ್ಡಿಂಗ್ ಮಾತ್ರ ನಮಗೆ ಬೇಕಾಗಿರುವಂಥದ್ದು. ಒಮ್ಮೆ ಆಸ್ಪತ್ರೆಯನ್ನು ಸೆಟ್ ಮಾಡಬೇಕು. ನಮ್ಮ ಕನಸು ಇರುವುದು ನಮಗೆ ದೊಡ್ಡ ರೀತಿಯ ಆಸ್ಪತ್ರೆ ಬರಬೇಕು, ಇಲ್ಲಿ ಮೆಡಿಕಲ್ ಕಾಲೇಜು ಆಗಬೇಕು, ಆಯುರ್ವೇದಿಕ್ ಕಾಲೇಜುಗಳು ಆಗಬೇಕು, ಇದು ದೊಡ್ಡ ಮೆಡಿಕಲ್ ಹಬ್ ಆಗಬೇಕು. ಸುಮಾರು 20 ಎಕರೆ ಜಾಗ ನಮಗೆ ಮೆಡಿಕಲ್ ಕಾಲೇಜ್ ಮಾಡಲಿಕ್ಕೆ ಬೇಕು. ನಮ್ಮ ಹತ್ರ 40 ಎಕರೆ ಜಾಗ ಇದೆ. ಮುಂದಿನ ದಿವಸಗಳಲ್ಲಿ ಮನಸ್ಸು ಮಾಡಿದ್ರೆ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಕೂಡ ಇಲ್ಲಿ ಮಾಡುವಂತ.